ಅರೌಂಡ್ ಟೂ ತೌಸಂಡ್ ಲೆವೆನಲ್ಲಿ ನಾನು ಇಂಡಿಯಾಕ್ಕೆ ವಾಪಸ್ ಬಂದೆ. ನಾನು ನಂಜಪ್ಪಗೆ, ನಂದು ಹಳೆ ಕಂಪನಿ ನಂಜಪ್ಪಗೆ ಸೇರಿಕೊಂಡಾಗ ಅಲ್ಲಿ ನಾಗೇಂದ್ರ ಸರ್ದು ಮೊದಲನೇ ಸರಿ ನನಗೆ ಭೇಟಿಯಾಗಿದ್ದು. ಒಂದು ಸರಿ ಕೂರಿಸ್ಕೊಂಡು ಒಂದು long, lengthy and very meaningful session ತಗೊಂಡ್ರು. This is to let me know about mutual fund. And after that my journey started, let's say around two thousand twelve. ಆವಾಗಿಂದ ನನ್ನ mutual fund journey plus Nagendra sir ಜೊತೆ ನನ್ನ ಈ ಜರ್ನಿ ಶುರು ಆಯಿತು. ರಘುಪತಿ ಸರ್ ಅವರು ನನ್ನ ಜೊತೆಯಲ್ಲೇ ಇದ್ದುಕೊಂಡು ನನಗೆ ಅದಾದಮೇಲೆ ನನಗೆ ಬೇಕಾಗಿದ್ದ ಸಲಹೆಗಳಿರ್ಬೋದು ಅಥವಾ ಇನ್ಯಾವ್ದಾದ್ರು ಸಣ್ಣ ಪುಟ್ಟ ಸಹಾಯಗಳಿರ್ಬೋದು, ಇದು ಕೊಟ್ಕೊಂಡು ಬಂದರು. ಸೊ ಇವರಿಬ್ಬರ ಜೊತೆ ನನ್ನ ಮ್ಯೂಚುವಲ್ ಫಂಡ್ದು ಜರ್ನಿ ಶುರು ಆಯಿತು. ಅದಕ್ಕಿಂತ ಮುಂಚೆ ನನಗೇನೂ ಐಡಿಯಾ ಇರಲಿಲ್ಲ. ನಾಗೇಂದ್ರ ಸರ್ದು ಹೇಗೆ ಅಂದರೆ, ನನಗೆ ಆ ಲೆಂಗ್ತಿ ಸೆಷನಲ್ಲಿ ಪ್ರೋಸ್ ಆ್ಯಂಡ್ ಕಾನ್ಸ್ ಎರಡೂ ಹೇಳಿದರು. ಹವೆವರ್ ನನಗೆ ನಾಗೇಂದ್ರ ಸರ್ ಮೇಲೆ ಕಂಪ್ಲೀಟ್ ಟ್ರಸ್ಟ್ ಇದ್ದಿದ್ರಿಂದ ನಾನು I decided to start this particular venture. ನನ್ನ ಜರ್ನಿ ಸಾಗ್ತಾ ಸಾಗ್ತಾ ನನಗೆ ಅದರದ್ದು ಇನ್ವೆಸ್ಟ್ಮೆಂಟ್ನ ಪ್ರೋಸ್ ಜಾಸ್ತಿ ಕಾಣ್ತಾ ಹೋಯಿತು. ಮತ್ತು ನಂದು ದೊಡ್ಡದೊಂದು ಲೋನ್ ಇತ್ತು, ನಂದು personal loan. It was so easy for me to ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ನನಗೆ ಹೆಲ್ಪ್ ಮಾಡಿದ್ದೆ ಮ್ಯೂಚುವಲ್ ಫಂಡು. ಕಣ್ಣಿಗೆ ಕಾಣೋ ಥರ ಹಂಬಲ್ನೆಸ್ ಆ್ಯಂಡ್ ನಮ್ಮ ಮನಸ್ಸಿಗೆ ಮುಟ್ಟೋ ಥರ ಹಂಬಲ್ನೆಸ್ ಮೊದಲನೇದು. ಅಷ್ಟೊಂದು ತಿಳ್ಕೊಂಡಿದ್ದು ಕೂಡ, ಅಷ್ಟೊಂದು ಜ್ಞಾನ ಇದ್ದು ಕೂಡ, ಅಷ್ಟು ಹಂಬಲ್ ಆಗಿರೋ ವ್ಯಕ್ತಿನ ನೀವು ಜಾಸ್ತಿ ಏನು ಸ್ಟಡಿ ಮಾಡಿ ವರ್ಷಗಟ್ಟಲೆ ತಿಳ್ಕೊಳ್ಳೋ ಅಗತ್ಯ ಇಲ್ಲ. ನಿಜ ಹೇಳಬೇಕು ಅಂದರೆ ನನಗೆ ಇದುವರೆಗೂ ಮ್ಯೂಚುವಲ್ ಫಂಡಲ್ಲಿ ನಾನು ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಿದ್ದೀನೋ, ಅಂದರೆ ನಾಗೇಂದ್ರ ಸರ್ ಗೈಡೆನ್ಸ್ ಮೇಲೆ ನಾನು ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಿದ್ದೀನೋ, ನನಗೆ ಯಾವತ್ತಿಗೂ ಯಾವ ಥರದಲ್ಲೂ ನನಗೆ ಒಂದು ಕಷ್ಟಕರವಾದ ಒಂದು ಅಥವಾ ಡೌನ್ ಹೋಗಿರೋದು ಈ ಥರದ್ದು ಯಾವುದು ಅಂಶ ನನಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಎಜುಕೇಷನ್ ಇರಲೇಬೇಕು, ಅಟ್ಲೀಸ್ಟ್ ಬೇಸಿಕ್ ಎಜುಕೇಷನ್ ಇರಲೇಬೇಕು ವಿಮೆನ್ನಿಗೆ. I am speaking only about the women. ಎರಡನೇದು, ಯಾಕಂದರೆ ಒಳ್ಳೆ ಕೆಲಸ ಸಿಗಬೇಕು, ಕೆರೀರ್ ಡೆವಲಪ್ ಆಗಬೇಕು ಅಂದರೆ education is the crucial thing. And second thing, that particular women has the aspiration to grow. ಈಗ ನನಗೆ ಕೆಲಸ ಮಾಡಬೇಕಾಗಿಲ್ಲ, ನಾನು ಮನೇಲೇ ಇರ್ತೀನಿ ಅಂದ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ಅದೇ ಕುದುರೆನ ಪಾಂಡ್ ಹೊರಗೆ ಕರ್ಕೊಂಡು ಹೋಗ್ಬೋದು ಅಷ್ಟೇ, ಅದಾಗ ನೀರು ಅದೇ ಕುಡಿಬೇಕು. ಎಜುಕೇಷನ್ ಆದಮೇಲೆ ಎರಡನೇದು financial independence. It is very very important, especially in this age. Divorce rate high ಆಗಿದೆ. ಆಮೇಲೆ ಆ ಮೊದಲಿದ್ದ ಥರ ಲೇಡೀಸು ಅಡ್ಜಸ್ಟ್ ಮಾಡಿಕೊಂಡು ಪತಿಯೇ ಪರದೈವ ಅಂತ ಅಂದ್ಕೊಂಡು ಅವ್ರು ಏನು ಮಾಡಿದ್ರು ಅದೆಲ್ಲ ಆ ಕಾಲ ಹೋಯ್ತು ಅನ್ಸುತ್ತಿಗೆ.
ಒಬ್ಬಂಟಿಯಾಗಿ ಇದ್ದಾಗಲೂ ಕೂಡ ನಮಗೆ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇದ್ದಾಗ, ಅದ್ರ ಜೊತೆಗೆ ಕರೆಕ್ಟಾಗಿ ಎಜುಕೇಷನ್ ಸಪೋರ್ಟ್ ಇದ್ದಾಗ, I think we can really stand strong ಅಂತ ನನಗನ್ಸುತ್ತೆ. And I have the practical experience also now. It's not only theoretical. I have gone through that journey and going through that journey. So ಮುಂದೆ ನನಗೆ ನಾನು ಹೇಳ್ದಂಗೆ ನಂದು retirement plan is the major plan for me. So ಅದನ್ನು ನನಗೆ ಸರ್ರೇ ಇನ್ಫ್ಲೇಷನ್ ಲೆಕ್ಕ ಹಾಕ್ಕೊಂಡು ನಾನು ಎಷ್ಟೆಷ್ಟು ಇನ್ವೆಸ್ಟ್ ಮಾಡಬೇಕು, ಎಷ್ಟು ವರ್ಷ ಮಾಡಬೇಕು, ಯಾವ ಥರ ಮಾಡಬೇಕು, ಆಮೇಲೆ ಎಲ್ಲಿ ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬಾರ್ದು, ಎಲ್ಲಿ ಮಾಡಬೇಕು ಅನ್ನೋದೆಲ್ಲ ಹೇಳ್ಕೊಟ್ಟಿದ್ದಾರೆ. So this is my future plan with regard to mutual fund. ಮೊದಲನೇದಾಗಿ ಈ ಆತ್ಮೀಯನ ಮಾಡ್ತಾ ಇರೋರೆಲ್ಲ ನನಗೆ ಆತ್ಮೀಯರೇ. ಹಾಗಾಗಿ ನಾನು I wish nothing but success and happiness till the end.